ನಮಸ್ತೆ ವೀಕ್ಷಕರೇ, ಕ್ಲಾಸ್ ಒನ್ news tv ಗೆ ಸ್ವಾಗತ. ಈ ದಿನದ ಪ್ರಮುಖ ಸುದ್ದಿಗಳು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಪ್ರಶಾಂತ್ ನಗರದಲ್ಲಿ ಶ್ರೀ ಗಂಗಮ್ಮದೇವಿ, ಶ್ರೀ ಕಾಟೇರಮ್ಮ ದೇವಿ, ಶ್ರೀ ಮೌನೇಶ್ವರ ಸ್ವಾಮಿ, ಶ್ರೀ ದೊಡ್ಡಮ್ಮ ದೇವಿ, ಶ್ರೀ ಅಣ್ಣಮ್ಮ ದೇವಿ, ಶ್ರೀ ಚಾಮುಂಡೇಶ್ವರಿ ದೇವಿ, ಶ್ರೀ ಮಹೇಶ್ವರಮ್ಮ ದೇವಿ ದೇವರುಗಳ 15ನೇ ವರ್ಷದ ಜಾತ್ರಾ ಮಹೋತ್ಸವ ನಡೆಯಿತು. ಇನ್ನು ಈ ದೇವಾಲಯದ ಕಾರ್ಯಕ್ರಮಕ್ಕೆ ಮಾಗಡಿ ಕೆಂಪೇಗೌಡ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷ ಹಾಗೂ ಸರ್ಕಾರದ ಕೆಂಪೇಗೌಡ ಸಮಿತಿಯ ನಿರ್ದೇಶಕರಾದ ಜೇಡರಹಳ್ಳಿ ಡಾಕ್ಟರ್ HM Krishnamurthy ಅವರು ಆಗಮಿಸಿ ದೇವರ ದರ್ಶನವನ್ನ ಪಡೆದರು. ತದನಂತರ ಮಾತನಾಡಿ, ಮುಂದಿನ ದಿನಗಳಲ್ಲಿ ತಾಲೂಕಿನ ಅವತಿ ಬೆಟ್ಟಕ್ಕೆ ಬಂದು ನಾಡಪ್ರಭು ಕೆಂಪೇಗೌಡರ ಪೂರ್ಣ ಇತಿಹಾಸದ ಬಗ್ಗೆ ಚಿತ್ರೀಕರಣ ಮಾಡುವುದಾಗಿ ತಿಳಿಸಿದರು.
ಪುರುಷರು ಮೂಲತಃ ಹೆಸರೇನಂತ ಬಂದರೆ ಅದು ದೇವನಹಳ್ಳಿಗೆ ಮೊದಲು ಸೇರ್ತದೆ. ಈ ಕಟ್ಟಿದ ನಾಡು ಕಟ್ಟಿದಂಥ ಒಬ್ಬ ಕೀರ್ತಿವಂತ ಯಾರಂದ್ರೆ ಅದು ಮಾಗಡಿ ಕೆಂಪೇಗೌಡರು ಅಂತ ಸೇರ್ತದೆ. ಹಾಗಾಗಿ ನಮ್ಮ ದೇವನಹಳ್ಳಿಗಿರ್ಬೋದು, ನಮಗಿರ್ಬೋದು, ಒಂದು ಅಜನಾಭ ಅಂತ ಸಂಬಂಧ ಇದೆ. ಅಂದರೆ ಅಣ್ಣ ತಮ್ಮದರ ಸೋದರ ಸಂಬಂಧ. ಹಾಗಾಗಿ ನಾನು ಅನೇಕ ವರ್ಷಗಳಿಂದ ನಾನು ದೇವನಹಳ್ಳಿಗೆ ಬರ್ತಾ ಇದ್ದೀನಿ. ನಮ್ಮ ಸೋದರ ಮುನ್ರಾಜ್ ಅವರು ಇಲ್ಲಿ ಏನೇ ಕಾರ್ಯಕ್ರಮ ಮಾಡಿದ್ರು ನನ್ನ ಕರೆಸ್ತಾರೆ. ಸಾಕಷ್ಟು ಬಾರಿ ನಿಮ್ಮ ಮುಂದೆ ನಾನು ಮಾತಾಡಿದ್ದೀನಿ. ಒಂದು ಇವತ್ತು ಬಂದಿರುವಂಥ ಕಾರ್ಯಕ್ರಮ.
ಈ ಸಂದರ್ಭದಲ್ಲಿ ತಾಲೂಕಿನ ಮುಖಂಡರು ಹಾಗೂ ಬಿದಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ SP Muniraju, Koyyara ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ರಮ್ಯಾ ಶ್ರೀನಿವಾಸ್, ಬೆಟ್ಟಕೋಟೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮಂಜುನಾಥ್ ಹಾಗೂ ದೇವಾಲಯದ ವ್ಯವಸ್ಥಾಪಕರುಗಳು ಮತ್ತು ಭಕ್ತಾದಿಗಳು, ಸಾರ್ವಜನಿಕರು ಇದ್ದರು. ವರದಿ ರಾಜುಗೌಡ.